ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಗ್ರಹಣದ ಬಗ್ಗೆ ಮಾತನಾಡುವ. ನೀವು ಯಾವಾಗಲಾದರೂ ಕೇಳಿರ್ತೀರಿ, ಚಿಕ್ಕದಿಂದ ರಾಹು-ಕೇತು ಬಂದು ಚಂದ್ರನನ್ನು ಸೂರ್ಯನನ್ನು ತಿಂತಾರೆ, ಮತ್ತು ಸ್ವಲ್ಪ ಹೊತ್ತಿನಲ್ಲಿ ಬಿಡ್ತಾರೆ ಅಂತ, ಮತ್ತು ಆಹಾರ ತಿನ್ನಬಾರ್ದು, ಈ ಥರ ತುಂಬ ವಿಷಯಗಳನ್ನು ನಮ್ಮ ಪೂರ್ವಜರು ಹೇಳಿ ಬಂದಿದ್ದಾರೆ. ಆದರೆ ಇದಕ್ಕೆ ವೈಜ್ಞಾನಿಕ ಅರ್ಥವೇನು ಅನ್ನೋದನ್ನು ಇವತ್ತಿನ ನಮ್ಮ ಈ Scientific shastra ಚಾನಲ್ನಲ್ಲಿ ಹೇಳ್ತೇವೆ. ನೀವು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಹಾಗೆ ಈ ಗ್ರಹಣದ ಪಾರಂಪರ್ಯದಲ್ಲಿ ವಿಜ್ಞಾನ ಏನು, ತಾತ್ವಿಕ ಅರ್ಥಗಳನ್ನು ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸಮುದ್ರ ಮಥನದ ಕಾಲದಲ್ಲಿ ಒಬ್ಬ ಅಸುರ ಇರ್ತಾನೆ, ಸ್ವರಭಾನು ಅಂತ. ಅವ ಒಂದು ಮೋಹಿನಿ ಅವತಾರದಲ್ಲಿ ವಿಷ್ಣು ದೇವತೆಗಳಿಗೆ ಮಾತ್ರ ಒಂದು ಅಮೃತವನ್ನು ಹಂಚ್ತಾ ಇದ್ದಾನೆ ಅಂತ ಅವನಿಗೆ ಗೊತ್ತಾಗಿ ಅವನು ಒಂದು ದೇವತೆಯ ವೇಷ ಹಾಕಿ ಅವನು ಒಂದು ದೇವತೆಗಳ ಸಾಲಲ್ಲೇ ಕೂತ್ಕೊಳ್ತಾನೆ. ಮೋಹಿನಿ ರೂಪದ ವಿಷ್ಣು ಏನಿದ್ದಾನೆ ಅವನು ಇವನಿಗೆ ಸಹ, ಸ್ವರಭಾನುವಿಗೆ ಸಹ ಅಮೃತವನ್ನು ಕೊಡ್ತಾನೆ. ಕೊಟ್ಟಾದ ತಕ್ಷಣ ಅದು ಕುತ್ತಿಗೆಗೆ ಹೋಗ್ತದೆ ಹೇಳುವಾಗ ಈ ಸೂರ್ಯ ಚಂದ್ರರೇನಿದ್ದಾರೆ ಅವನನ್ನು ಗುರುತಿಸಿ ಇವ ರಾಕ್ಷಸ ನಮ್ಮದ್ರಲ್ಲಿ ಕೂತ್ಕೊಂಡಿದ್ದಾನಂತ ಹೇಳ್ತಾನೆ. ಆ ಹೇಳಿದ ಕೂಡಲೇ ವಿಷ್ಣು, ಮೋಹಿನಿ ರೂಪದ ವಿಷ್ಣು ಏನಿದ್ದಾನೆ ಆ ಚಕ್ರದಿಂದ ಅವನ ಶಿರಚ್ಛೇದನ ಮಾಡ್ತಾನೆ. ಆದರೆ ಶಿರಚ್ಛೇದನ ಮಾಡಿದರೆ ಕೂಡ ಅವನ ತಲೆ ಅರ್ಥವನ್ನು ಆಲ್ರೆಡಿ ಸ್ವೀಕರಿಸಿ ಆಗಿದ್ದರಿಂದ ಅವನ ತಲೆ ಹಾಗೆ ಉಳಿತದೆ. ಹಾಗೂ ಒಂದು ಬೊಟ್ಟು ದೇಹ ಪ್ರವೇಶಿಸಿದ್ರಿಂದ ದೇಹ ಕೂಡ ಒಂದು ಅಮರತ್ವವನ್ನು ಪಡೆದಿರ್ತದೆ. ಆದ್ದರಿಂದ ಈ ತಲೆಯ ಭಾಗ ಏನಿದೆ ಅದಕ್ಕೆ ರಾಹು, ಹಾಗೂ ಕೆಳಗಿನ ದೇಹದ ಭಾಗ ಏನಿದೆ ಅದಕ್ಕೆ ಕೇತು ಅಂತ ಹೆಸರು ಬಂತು. ನಂತರ ಒಂದು ಹಾವಿನ ಮುಖ ಇವನಿಗೆ ಕೇತುಗಿಟ್ಟು ರಾಹುವಿಗೆ ಆ ಹಾವಿನ ಬಾಲವನ್ನು ಪರಮಾತ್ಮ ಕೊಟ್ಟು ಅವರಿಗೆ ಸಹ ಒಂದು ಗ್ರಹದಲ್ಲಿ ಆ್ಯಡ್ ಮಾಡ್ತಾರೆ. ಈ ಎರಡು ಗ್ರಹ ಏನಿದೆ ಇದು ಒಂದು ನಿಜವಾಗಿಯೂ ಗ್ರಹಗಳಲ್ಲ, ಇವು ಒಂದು ಛಾಯಾಗ್ರಹಗಳು ಅಂತ ಇದಕ್ಕೆ ಹೇಳ್ತಾರೆ. ಇದು ಚಂದ್ರನ ನೋಡ್ಸ್ ಅಂತ ಹೇಳ್ತಾರೆ. ಒಂದು ನಾರ್ತ್ ನೋಡ್ ಮತ್ತು ಸೌತ್ ನೋಡ್, ದಕ್ಷಿಣದ ಒಂದು ಕೇಂದ್ರ ಬಿಂದು, ಉತ್ತರದ ಕೇಂದ್ರ ಬಿಂದು ಯಾರ್ದು? ಚಂದ್ರನದ್ದು. ಆದ್ದರಿಂದ ಇದು ನಮ್ಮ ಹಿರಿಯರಿಗೆ ಸಹ ಗೊತ್ತಿತ್ತು. ಆದರೆ ಈ ಕಥೆಯನ್ನು ಯಾಕೆ ಮಾಡಿದ್ರು ಅಂತ ಹೇಳಿದರೆ, ನೋಡಿ, ಸಾಮಾನ್ಯವಾಗಿ ಋಷಿಮುನಿಗಳು ಒಂದು ದೊಡ್ಡ ಲೆವೆಲಲ್ಲಿ ಒಂದು ಪಂಡಿತರಾಗಿರ್ತಾರೆ, ಒಂದು PhD ಲೆವೆಲಲ್ಲಿ ಅವರು ಕಲ್ತಿರ್ತಾರೆ. ಆದರೆ ಸಾಮಾನ್ಯ ಜನ 1ನೇ 2ನೇ ಕ್ಲಾಸಲ್ಲಿ ಒಂದು ಇರುವ ಇಂಥವರಿಗೆ ನೀವು ಮಕ್ಕಳಿಗೆ ಹೇಗೆ ಹೇಳ್ಬೋದು ಅಂದರೆ, ನಾವು ಒಳ್ಳೆ ಕಲ್ತಿರ್ತೇವೆ, ಆದರೆ ನಾವು ಮಕ್ಕಳಿಗೆ ಹೇಳುವಾಗ ಅದನ್ನು ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕಥೆಯೆಲ್ಲ ಮಾಡಿ ಹೇಳ್ತೇವೆ. ಆದ್ದರಿಂದ ಅವರಿಗೆ ನೋಡಿ, ಮಧ್ಯಾಹ್ನ ಕಾಲದಲ್ಲಿ ಸೂರ್ಯಗ್ರಹಣವಾದಾಗ ಒಮ್ಮೆಲೆ ಕತ್ತಲಾಯಿತು, ಸ್ವಲ್ಪ ಹೊತ್ತು ನಂತರ ಬೆಳಕಾಯಿತು. ಅದು ಅವರಿಗೆ ಏನು ಹೇಳೋದು, ಒಂದು ಇದು ಭೂಮಿಯ ಒಂದು ಛಾಯೆ ಅಡ್ಡ ಬಂತು, ಆದ್ದರಿಂದ ಗ್ರಹಣ ಸಂಭವಿಸ್ತದೆ, ಅಥವಾ ಚಂದ್ರನ ಛಾಯೆ ಅಡ್ಡ ಬಂದ್ರಿಂದ ಭೂಮಿಯ ಮೇಲೆ ಅದು ಬರುವುದಿಲ್ಲ, ಸೂರ್ಯಗ್ರಹಣ ಸಂಭವಿಸ್ತದೆ ಅಂತ ಅವರಿಗೆ ಒಂದು ಎಕ್ಸ್ಪ್ಲೇನ್ ಮಾಡುವಷ್ಟು ಅವರಿಗೆ ಒಂದು ಕೆಪಾಸಿಟಿ ಅಂತ ಅಷ್ಟು ಅವರಿಗೆ ಇರಲಿಲ್ಲ. ಅಂದರೆ ನಾವು ಆರ್ಟ್ಸ್ ಸ್ಟೂಡೆಂಟ್ ಅವರಿಗೆ ಸೈನ್ಸ್ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋದರೆ ಕ್ವಾಂಟಮ್ ಥಿಯರಿ, ಕ್ವಾಂಟಮ್ ಫಿಸಿಕ್ಸ್ ಎಲ್ಲ ಹೇಳಿದರೆ ಆರ್ಟ್ಸ್ ಸ್ಟೂಡೆಂಟ್ಸ್, ಕಾಮರ್ಸ್ ಸ್ಟೂಡೆಂಟ್ಸ್ ಅವರಿಗೆ ಅರ್ಥ ಆಗೋದಿಲ್ಲ. ಅದೇ ರೀತಿ ಸಾಮಾನ್ಯ ಜನರಿಗೆ ಅರ್ಥ ಆಗೋದಿಲ್ಲ ಅನ್ನುವಂತಹ ಕಾರಣಕ್ಕೆ ಒಂದು ನಮ್ಮ ಋಷಿಗಳು ಕಥಾರೂಪದಲ್ಲಿ ಹೇಳಿದರು.
Rahu ಬಂದು ತಿಂತಾನೆ, ಸ್ವಲ್ಪ ಹೊತ್ತಲ್ಲಿ ಬಿಡ್ತಾನೆ, ದ್ವೇಷ ಸಂಪೂರ್ಣಗೊಳ್ತದೆ ಅನ್ನುವಂತಹ ಕಥೆಯನ್ನು ಸೃಷ್ಟಿಸಿದರು. ನಂತರ ಇದು ಕಟ್ಟುಕತೆ ಎಲ್ಲ ನಿಜವಾದ ಆದದ್ದೇ ಕಥೆ, ಅದಕ್ಕೆ ಲಿಂಕ್ ಮಾಡಿ ಒಂದು ಕಲಿಸಿದ್ರಿಂದ ಅದೇ ನಡೆದುಕೊಂಡು ಬಂದಿದೆ, ಯಾರು ಪ್ರಶ್ನೆ ಮಾಡಲಿಕ್ಕೆ ಹೋಗಲಿಲ್ಲ. ಆದರೆ ನಮ್ಮ ಋಷಿಮುನಿಗಳಿಗೆ ಖಂಡಿತವಾಗಿಯೂ ಗೊತ್ತಿತ್ತು, ಎಲ್ಲ ಪುರಾಣಗಳು ಕೂಡ ಇದೆ, ಅದು ಚಂದ್ರನ ಛಾಯೆ ಬಿದ್ದು ಅಥವಾ ಭೂಮಿಯ ಛಾಯೆ ಬಿದ್ದು ಚಂದ್ರಗ್ರಹಣ ಸೂರ್ಯಗ್ರಹಣ ಆಗುವುದು ಅಂತ ಹೇಳ್ತಾರೆ. ಈಗ ಚಂದ್ರಗ್ರಹಣ ಅಂದ್ರೆ ಏನು? ಭೂಮಿ ಸೂರ್ಯ ಚಂದ್ರನ ನಡುವೆ ಬಂದು ಚಂದ್ರನಿಗೆ ನೆರಳು ಬೀರುವುದಕ್ಕೆ ಚಂದ್ರಗ್ರಹಣ, ಚಂದ್ರ ಸೂರ್ಯರು ಭೂಮಿಯ ನಡುವೆ ಬಂದರೆ ಅದಕ್ಕೆ ಸೂರ್ಯನ ಗ್ರಹಣ ಅಂತ ಹೇಳ್ತಾರೆ. ಈ ನೆರಳು ಏನಿದೆ ಅದಕ್ಕೆ nodal point ಅಂತ ಹೇಳ್ತಾರೆ. ಶಾಸ್ತ್ರದಲ್ಲಿ ರಾಹು ಕೇತು ಅಂತ ಹೇಳ್ತಾರೆ, ಇದಕ್ಕೆ nodal point ಅಂತ ಹೇಳ್ತಾರೆ. ವೈಜ್ಞಾನಿಕವಾಗಿ ನೋಡಲ್ ಪಾಯಿಂಟ್ಗಳನ್ನು ಜನಸಾಮಾನ್ಯರಿಗೆ ಒಂದು ನೆನಪಿಡಲಿಕ್ಕೆ ಸುಲಭವಾಗಲು ಕಥಾರೂಪದಲ್ಲಿ ಹೇಳಿದ್ದಾರೆ ವಿನಃ ಅವರಿಗೆ ಜ್ಞಾನ ಇರಲಿಲ್ಲ, ನಮ್ಮ ಋಷಿಮುನಿಗಳು ಪೆದ್ದುಗಳು ಅಂತ ಖಂಡಿತವಾಗಿಯೂ ಅಲ್ಲ. ನಂತರ ಈ ಗ್ರಹಣದ ಕಾಲದಲ್ಲಿ 7 ಗಂಟೆ ಮುಂಚೆ ಒಂದು ಸ್ವಲ್ಪ ಆಹಾರ ತಿನ್ನಬೇಕು ಅಂತ ಹೇಳ್ತಾರೆ. ಇದು ಯಾಕೆ ಅಂದರೆ ಗ್ರಹಣ ಸಮಯದಲ್ಲಿ ಸೂರ್ಯಚಂದ್ರರ ಕಿರಣಗಳಲ್ಲಿ ಸ್ವಲ್ಪ ಬದಲಾವಣೆ ಆಗ್ತದೆ. ಅದರಿಂದ ಅಲ್ಟ್ರಾವೈಲೆಟ್ ರೇಡಿಯೇಷನ್ ಅಂತ ಹೇಳ್ತಾರೆ, ಅಂಥದ್ದೆಲ್ಲ ನೆಗೆಟಿವ್ ಒಂದು ರೇಡಿಯೇಷನ್ಗಳು ಏನಿದೆ ಅದು ಪಸರಿಸ್ತಾ ಇರ್ತದೆ. ಯಾಕೆಂದರೆ ನೋಡಿ, ದೇವರು ಒಂದು ಸೃಷ್ಟಿ ಮಾಡಿದ್ದಾನೆ, ಯಾಕೆಂದರೆ ಅಮಾವಾಸ್ಯೆಗೆ ಕತ್ತಲಿರಬೇಕು, ಹುಣ್ಣಿಮೆಗೆ ಹಿಡಿ ಬೆಳಕಿರಬೇಕು. ಆದರೆ ಹುಣ್ಣಿಮೆ ದಿನ ಬೆಳಕಾದರೆ ನಮ್ಮ ದೇಹದ ಮೇಲೆ ಒಂದು ಅಲ್ಲೋಲ ಕಲ್ಲೋಲ ರೀತಿಯಲ್ಲಿ ಬದಲಾವಣೆ ಆಗ್ತದೆ. ಆದ್ದರಿಂದ ಆ ಸಮಯದಲ್ಲಿ ಆಹಾರ ತಿಂದರೆ ಅದು ಮನಸ್ಸಿನ ಮೇಲೆ ಸಹ ಪ್ರಭಾವ ಬೀರ್ತದೆ ಹಾಗೂ ಆರೋಗ್ಯದ ಮೇಲೆ ಸಹ ಪ್ರಭಾವ ಬೀರ್ತದೆ ಎನ್ನುವ ಕಾರಣಕ್ಕೆ ಒಂದು 5-7 ಗಂಟೆ ಮುಂಚೆ ಆಹಾರ ಸ್ವೀಕರಿಸಬೇಕು ಹೇಳ್ತಾರೆ. 5-7 ಗಂಟೆ ಮುಂಚೆ ಆಹಾರ ಸ್ವೀಕರಿಸಿದರೆ ಏನಾಗ್ತದೆ ಅಂತ ಹೇಳಿದರೆ ನಮ್ಮದು ಜೀರ್ಣಕ್ರಿಯೆ ಬೇಗ ಮುಗ್ದಿರ್ತದೆ. ಆ ಗ್ರಹಣ ಸಮಯದಲ್ಲಿ ದೇಹದಲ್ಲಿ ಏನೂ ಇರುವುದಿಲ್ಲ, ಆದ್ದರಿಂದ ಒಂದು ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಆದ್ದರಿಂದ 7 ಗಂಟೆ ಮುಂಚಿತವಾಗಿ ಆಹಾರ ಸ್ವೀಕರಿಸಬೇಕು ಅನ್ನುವಂತಹ ಒಂದು ವಿಷಯವನ್ನು ತಿಳಿಸಿದ್ದಾರೆ. ಇದು ಅಜೀರ್ಣ, ಆಲಸ್ಯ ಹಾಗೂ ಬ್ಯಾಕ್ಟೀರಿಯಾದಲ್ಲಿ ಬದಲಾವಣೆ ಆಗುವಂತಹ ಸಂಭವಿಸಿರುತ್ತೆ. ನಂತರ ದರ್ಭೆಗಳನ್ನು ಇಡಬೇಕು ಅಂತ ಹೇಳ್ತಾರೆ. ದರ್ಭೆ ಯಾಕೆ ಇಡಬೇಕು ಹೇಳಿದರೆ ದರ್ಭೆಯಲ್ಲಿ ಸಿಲಿಕಾ ಅಂತ ಇರ್ತದೆ, ಮತ್ತು ಇದು ಆ್ಯಂಟಿ ಆಕ್ಸಿಡೆಂಟ್ ಗುಣ ಇರ್ತದೆ ಇದರಲ್ಲಿ. ಅದರಿಂದ ಇದನ್ನು ಗ್ರಹಣ ಸಮಯದಲ್ಲಿ ನಾವು ಆಲ್ರೆಡಿ ಮಾಡಿಟ್ಟದೇನಾದರೂ ಪದಾರ್ಥ ಇದ್ದರೆ ನೀರೆಲ್ಲ ಇಡ್ತೇವೆ ನಾವು ಡ್ರಮ್ಮಲ್ಲಿ, ಅದಕ್ಕೆ ಈ ಅಲ್ಟ್ರಾವೈಲೆಟ್ ಕೆಟ್ಟ ರೇಡಿಯೇಷನ್ಗಳು ಅದರ ಮೇಲೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಆ ದರ್ಭೆಗಳನ್ನು ಇಡುವುದು. ದರ್ಭೆ ಅದನ್ನು ಎಳೆದುಕೊಂಡು ಅದರಲ್ಲಿ ಇರ್ತದೆ. ನಂತರ ಆ ದರ್ಭೆಯನ್ನು ತೆಗೆದು ಬಿಸಾಡಬೇಕು, ವಿಸರ್ಜಿಸಬೇಕು. ಹೀಗೆ ನಂತರ ಗ್ರಹಣ ಸಮಯದಲ್ಲಿ ಬೇಯಿಸಬಾರ್ದು ಎನ್ನುವುದು ಕಾರಣಕ್ಕೆ ಅದೇ ಅಂದರೆ ಅದರಲ್ಲಿ ಅಸ್ಥಿರ ಕಿರಣಗಳಿರ್ತದೆ, ಯಾವುದು ವೇವ್ಸ್ ಎಲ್ಲ, ಅದು ಅನಗತ್ಯ ಅಲ್ಟ್ರಾವೈಲೆಟ್ ವೇವ್ಸ್, ಅದು ತಿಂಡಿ ಮೇಲೆ ಬಿದ್ದು ಪ್ರಭಾವ ಬೀರಬಾರ್ದು ಅನ್ನೋ ಕಾರಣಕ್ಕೆ ನಾವು ತಿನ್ನಲೂಬಾರ್ದು, ಬೇಯಿಸಲೂಬಾರ್ದು, ಹಾಗೂ ಆಲ್ರೆಡಿ ಮಾಡಿ ಇಟ್ಟರೆ ಅದರ ಮೇಲೆ ದರ್ಭೆಯನ್ನು ಇಡಬೇಕು ಅನ್ನುವಂತಹ ಒಂದು ವಿಷಯ ಹೇಳಿದ್ದ. ನಂತರ ಗ್ರಹಣಕ್ಕೂ ಮುನ್ನ ಉಪವಾಸ ಇರಬೇಕು ಅಂದರೆ ಅದು 7 ಗಂಟೆ ಮುಂಚೆ ತಿಂದರೆ ಮಂತ್ರ ಉಪವಾಸದ ಹಾಗೆ ಆಗ್ತದೆ. ಈ ಸಮಯದಲ್ಲಿ ಮಂತ್ರ ಜಪ ಇತ್ಯಾದಿ ಮಾಡೋದ್ರಿಂದ ನಮ್ಮ ನೆಗೆಟಿವ್ ಎನರ್ಜಿ ಒಂದು ಸೃಷ್ಟಿಯಾಗ್ತದೆ ಒಂದು ಈ ಭೂಮಂಡಲದಲ್ಲಿ. ಆದ್ದರಿಂದ ನಾವು ಜಪ ತಪ ಧ್ಯಾನಗಳನ್ನು ಮಾಡೋದ್ರಿಂದ ನಮ್ಮ ಆರ ಏನಿದೆ, ದೇಹದ ಆರ ಅಂತ ಹೇಳ್ತಾರೆ, ಅದು ಒಳ್ಳೆಯ ಒಂದು ಪ್ರಮಾಣದಲ್ಲಿ ಒಂದು ಕರೆಕ್ಟಾಗಿ ಇರ್ತದೆ. ಅದರಿಂದ ಬೇರೆ ಆ ನೆಗೆಟಿವ್ ಕಿರಣಗಳು ನಮ್ಮ ಮೇಲೆ ಬೀರುವುದಿಲ್ಲ ಅನ್ನೋ ಕಾರಣಕ್ಕೆ ಒಂದು ಜಪ ತಪಗಳನ್ನು ಮಾಡಬೇಕು. ಅದು ಹೋಮ ಏನಿರ್ತದೆ ಅದರಿಂದ ಅದು ಭಸ್ಮ ಆಗ್ತದೆ. ಯಾವುದು ನೆಗೆಟಿವ್ ಕಿರಣಗಳು ಹೋಮ ಇತ್ಯಾದಿ ಮಾಡಿದರೆ ಅದು ಭಸ್ಮ ಆಗ್ತದೆ. ಅದರಿಂದ ಹತ್ತಿರ ಎಲ್ಲಿಯಾದರೂ ಹೋಮ ಆಗ್ತಾ ಇದ್ದರೆ ಅಲ್ಲಿ ಹೋಗಿ ಭಾಗವಹಿಸಬಹುದು, ನಿಮ್ಮ ನಕ್ಷತ್ರಗಳಲ್ಲಿ ಆ ಹೋಮವನ್ನು ಮಾಡಿಸ್ಬೋದು ಅಂತ ಹೇಳ್ಬೋದು.
ನಂತರ ಒಂದು ತಾತ್ವಿಕವಾದ ಒಂದು ಒಳಗಿನ ಅರ್ಥ ಏನಿದೆ ಹೇಳಿದರೆ, ಸೂರ್ಯ ಎಂಬುವಂತಹ ಏನಿದ್ದಾನೆ ಅವು ಆತ್ಮ, ಚಂದ್ರ ಎನ್ನುವಂತಹ ಏನಿದ್ದಾನೆ ಮನಸ್ಸು. ಹೀಗೆ ರಾಹು ಕೇತು ಅಂದರೆ ಯಾರು? ರಾಹು ಅಂದರೆ ಅಟ್ಯಾಚ್ಮೆಂಟ್, ಆಸೆ, ಬಯಕೆ. ಕೇತು ಏನಿದ್ದಾನೆ ಅವು ಡಿಟ್ಯಾಚ್ಮೆಂಟ್, ಅಂದರೆ ಯಾವುದು ಬೇಡ ಅನ್ನುವಂಥ ವೈರಾಗ್ಯ. ಹೀಗೆ ನಮ್ಮ ಮನಸ್ಸಿನಲ್ಲಿ ಕೆಲವು ಸಲ ಆಸೆ ಬರ್ತದೆ, ಕೆಲವು ಸಲ ಏನು ಬೇಡ ಅಂತ ಆಗ್ತದೆ. ಇದು ಒಂದು ರಾಹು ಕೇತುಗಳ ಒಂದು ಒಂದು ಅಸಮತೋಲನ ದೇಹದಲ್ಲಿ. ಚಂದ್ರ ಎನ್ನುವಂಥ ಮನಸ್ಸಿನ ಮೇಲೆ ಒಂದು ಪ್ರಭಾವ ಬೀರುವುದು ಯಾರ್ದು? ಈ ರಾಹು ಕೇತುಗಳು. ಅಂದರೆ ಯಾರು? ಅಜ್ಞಾನದ್ದು. ಅಜ್ಞಾನ, ಆಸೆ ಆಗ್ತದೆ, ಇದು ಬೇಕು ಅದು ಬೇಕು ಹೇಳ್ತಾರೆ. ಅದರಿಂದ ಇಂತಹ ಆಸೆಗಳಿಗೆ ಒಂದು ಕಡಿವಾಣ, ಇದು ಕ್ಷಣಿಕ ಸುಖಗಳು ಅಂತ ಹೇಳುವಂಥಕ್ಕೆ ಒಂದು ಗ್ರಹಣ ಏನಿದೆ ನಮ್ಮ ಜೀವನಕ್ಕೆ ಒಂದು ಪ್ರಮುಖವಾದಂತಹ ಒಂದು ವಿಷಯ. ನೋಡಿ, ಸ್ವಲ್ಪ ಹೊತ್ತು ಇಡ್ತದೆ, ಸ್ವಲ್ಪ ಹೊತ್ತು ಬಿಡ್ತದೆ. ಇದು ಕೇತು ಗ್ರಹಣ ಹೇಳಿದ್ರೆ ಅಟ್ಯಾಚ್ಮೆಂಟ್, ನಮ್ಮ ಏನಿದೆ ಮೆಟೀರಿಯಲ್, ಇದು ಜಗತ್ತಿನಲ್ಲಿ ಎಲ್ಲವೂ ಒಂದು ಕ್ಷಣಿಕ, ಅಂದರೆ ಸ್ವಲ್ಪ ಹೊತ್ತು ಮಾತ್ರ ಇರ್ತದೆ ಅನ್ನೋ ಒಂದು ತೋರಿಸಲಿಕ್ಕೆ ಗ್ರಹಣಗಳು ನಡೀತದೆ. ಅದರಿಂದ ಈ ಸಮಯವನ್ನು ಧ್ಯಾನ ಜಪಕ್ಕೆ ಇಟ್ಟು ಆ ಟೈಮಿನಲ್ಲಿ ನಮ್ಮ ಮನಸ್ಸಿಗೆ ಒಂದು ವಿಚಾರತೆಯನ್ನು ಹೇಳ್ತೇವೆ, ಅದಾಗದಾಗೆ ನಾವು ಕಂಟ್ರೋಲ್ ಮಾಡುವಂಥದ್ದು. ಹೀಗೆ ಮಾಡಿದರೆ ಆ ದೇವರ ಒಂದು ಆಶೀರ್ವಾದ ಕೂಡ ಇರ್ತದೆ ಅನ್ನುವಂತಹ ಒಂದು ನಂಬಿಕೆ. ಗ್ರಹಣ ಎಂಬುವಂಥದ್ದು ಏನಿದೆ, ಇದು ಆಕಾಶದಲ್ಲಿ ನಡೆಯುವ ಒಂದು ನೆರಳಿನ ಒಂದು ಆಟ ಅಂತ ನಾವು ಎಣಿಸಬಾರ್ದು. ಇದು ಮನಸ್ಸಿಗೆ ಕೂಡ ಈ ನೆರಳಿಗೂ ಒಂದು ಪ್ರತಿಬಿಂಬ. ಆದ್ದರಿಂದ ಈ ಶಾಸ್ತ್ರಗಳು ಕಥೆ ಮೂಲಕ ಮನಸ್ಸಿನಲ್ಲಿ ನೆನಪಾಗಲಿ ಅಂತ ಈ ಕಥೆಗಳನ್ನು ಸೃಷ್ಟಿಸಿದ್ದಾರೆ ಹೊರತು ಅವರಿಗೆ ಏನು ಗೊತ್ತಿಲ್ಲ ಅಂತಲ್ಲ. ಎಲ್ಲರೂ ವೈಜ್ಞಾನಿಕವಾಗಿಯೇ ಇರುವಂಥದ್ದು. ವಿಜ್ಞಾನ ಸತ್ಯವನ್ನು ಇರ್ತದೆ, ಆದರೆ ಶಾಸ್ತ್ರ ಅದರ ಅಂತರಂಗವನ್ನು ತಿಳಿಸ್ತದೆ. ನೋಡಿ, ಅಲ್ಲಿ ವಿಷ್ಣು ಅವರ ಒಂದು ರಾಹು ಕೇತುಗಳ ರುಂಡ ಕಡಿದ ಅಂದರೆ ಅಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್ ಇವುಗಳು ಮನಸ್ಸಿನ ಮೇಲೆ ಆತ್ಮದ ಮೇಲೆ ಪ್ರಭಾವ ಬೀರಬಾರದು ಎನ್ನುವಂತಹ ಕಾರಣಕ್ಕೆ ಆ ಪರಮಾತ್ಮ ಅದನ್ನು ಕತ್ತರಿಸಿದ ಎನ್ನುವಂತಹ ಒಂದು ವಿಷಯವನ್ನು, ಸಂಗತಿಯನ್ನು ನೀವು ನೆನಪಿನಲ್ಲಿ ಇಟ್ಟು ಈ ಗ್ರಹಣವನ್ನು ಆಚರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಹಿಂದೆ ಮುಗಿಸ್ತೇನೆ. ಕೃಷ್ಣ ಅರ್ಪಣ.